ಬೆಂಗಳೂರು, ರಿಯಲ್ ಎಸ್ಟೇಟ್ ಮಾಫಿಯಕ್ಕೆ ಮಾಯವಾದ ಯಲ್ಲಮ್ಮ, ಮುನೇಶ್ವರ ದೇವಾಲಯ ಮತ್ತು ದಲಿತರ ಮನೆ. ಬೇಗೂರಿನಲ್ಲಿ ರಾತ್ರೋರಾತ್ರಿ ಕಣ್ಮರೆಯಾದ ಪುರಾತನ ದೇವಾಲಯ. ಕಣ್ಮುಚ್ಚಿ ಕುಳಿತ ದಲಿತ ಪರ ಸಂಘಟನೆಗಳು. ದಲಿತ ಸಂಘಟನೆಗಳೇ ದಲಿತರಿಗೆ ಮುಳ್ಳಾದ್ರ? ರಕ್ಷಣೆ ನೀಡಬೇಕಾದ ಪೊಲೀಸರು ಠಾಣೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರಾ? ಸೀನಿಮಿಯ ರೀತಿಯಲ್ಲಿ ವ್ಯಕ್ತಿಗಳ ಕಿಡ್ನಾಪ್, ಮನೆ ಹಾಗೂ ದೇವಾಲಯ ನೆಲಸಮ. ಭೂ ಮಾಫಿಯ ಕಾಟಕ್ಕೆ ಬೇಸತ್ತಿರುವ ದಲಿತ ಕುಟುಂಬ. ಸ್ಥಳ ವಿವಾದ ರಾತ್ರೋರಾತ್ರಿ ಕಣ್ಮರೆಯಾದ ಪುರಾತನ ದೇವಾಲಯ ಮನೆ ನೆಲಸಮ. ಬೆಂಗಳೂರಿನ ಬೇಗೂರು ಸಮೀಪ ಘಟನೆ. ಬೇಗೂರು ಗ್ರಾಮದ ಸರ್ವೆ ನಂಬರ್ 352 ರ ಜಮೀನಿನ ಸ್ಥಳ ವಿವಾದ. ಪ್ರೆಸ್ಟೀಜ್ ಗ್ರೂಪ್ ನವರಿಂದ ಕುಟುಂಬಕ್ಕೆ ಚಿತ್ರಹಿಂಸೆ ಆರೋಪ. ಕೋರ್ಟ್ನಲ್ಲಿ ಕೇಸ್ ಇದ್ದರೂ ಸಹ ಅಕ್ರಮ ಪ್ರವೇಶ ಮಾಡಿ ಮನೆ ಹಾಗೂ ದೇವಾಲಯ ಧ್ವಂಸ. ನಾಗರಾಜ್ ಹಾಗೂ ಕುಟುಂಬದವರಿಗೆ ಬಂದಿರುವ ಪಿತ್ರಾರ್ಜಿತ ಆಸ್ತಿಯನ್ನು ರಾತ್ರಿ ಸಮಯದಲ್ಲಿ ಸುಮಾರು 400ಕ್ಕೂ ಹೆಚ್ಚು ಕಿಡಿಗೇಡಿಗಳಿಂದ ಕೃತ್ಯ. ರಾತ್ರಿ ಸುಮಾರು 1 ಗಂಟೆಯಲ್ಲಿ ಬಂದು ಮನೆಯಲ್ಲಿದ್ದವರ ಮೇಲೆ ಹಲ್ಲೆ ಹಾಗೂ ಕಿಡ್ನಾಪ್. ಕಿಡ್ನಾಪ್ ಮಾಡಿ ಮನೆ ಹಾಗೂ ದೇವಾಲಯದಲ್ಲಿರುವುದನ್ನು ದೋಚಿ ಅನಂತರ ಜೆಸಿಬಿಗಳಲ್ಲಿ ನೆಲಸಮ. ರೇಣುಕಾ ಯಲ್ಲಮ್ಮ ಹಾಗೂ ಮುನೇಶ್ವರ ದೇವಾಲಯ ನಾಶ. ರವಿಚಂದ್ರನ್ ಹಾಗೂ ಪ್ರೆಸ್ಟೀಜ್ ಗ್ರೂಪ್ ನಾಯಿಮ್ ನೂರ್ ಮೇಲೆ ಗಂಭೀರ ಆರೋಪ. ಬೇಗೂರು ಠಾಣೆಯಲ್ಲಿ ಪ್ರಕರಣ ದಾಖಲು.
ನೀನ್ ಕೊಟ್ನೆ ಮಾಡು.
ಈ ಬಗ್ಗೆ.
ಏನೋ ತೆಗೆದು ನೀ ಸ್ಟೋರ್ ಮಾಡೋಣ ಅಂದ್ರೆ ಬೇಡ.
ಏ ತೆಗೀನ ಕಟ್ಟಾಗುತ್ತೆ.
ನೋಡು, ಅವ್ನಿಗೆ ಹೇಳಿದ್ರೆ.
ಏ, ಬೇಗೂರು ಸ್ಟೇಷನ್ ಕಟ್ಟಾಗಿದ್ರೆ.
ಬೇಗೂರು ಸ್ಟೇಷನ್ ಅಲ್ಲ, ಇದಾಗುತ್ತೆ.
ರಾತ್ರಿ ಇವತ್ತು ಎಲ್ಲ ಕೆಲಸ ಮಾಡ್ತಾರೆ, ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡ್ತಾರೆ.
ಆಗ್ಬಿಡ್ರಿ, ಸ್ವಲ್ಪ ಸೈಡ್ ಆಗ್ಬಿಡ್ರಿ, ಅಲ್ಲಿ ಮಟ್ಟ ಸೈಡ್ ಆಗ್ಬಿಡ್ರಿ, ಸ್ವಲ್ಪ ಸೈಡ್ ಆಗ್ಬಿಡ್ರಿ. ಸರಿ.
ಆ ಕಡೆ ಹಿಂದಕ್ಕಾಗಲ್ಲ. ಹಿಂದುಂಡೇదా నాగరాజు మంజుల క్లీన్ ಮಾಡ್ತೀನಿ.
ఏయ్ మంజా, ఎలా బా లోపల చూడండి ఆ రూమ్లో.
ನೀನು ಕೊಟ್ಟನೆ వాడు.
ಈ ಬಗ್ಗೆ.
కుక్కలంతా ఇక్కడ వాళ్ళిద్దరు పోరా ఇంద్రా.
ಸರ್ವೆ ನಂಬರ್ 352ರಲ್ಲಿ ಇದು ಬಂದು ಬೇಗೂರು DLF club house ಹಿಂಭಾಗ, ಸರಿನಾ? ಇಲ್ಲಿ ನಮ್ಮ ತಾತನವರ ತಾತನ ಆಸ್ತಿ ಇರುತ್ತೆ ಸರ್ ಅದು. ಸೊ ಅಲ್ಲಿ ನಾವು ವಾಸ ಇರ್ತೀವಿ. ಸೊ ರಾತ್ರಿ ಮಲಗಿರ್ತೇವೆ, 5 ಜನ ಮಲಗಿರ್ತೇವೆ, ಸರಿನಾ? ಅದ್ರಲ್ಲಿ ಬಂದು ಮುನಿಸ್ವಾಮಿ ಅಂದರೆ ಅವರೇ ನಮ್ಮ ತಾತ, ಸುಮಾರು ಒಂದು 90 ವರ್ಷ ಮೇಲಾಗಿರುತ್ತೆ. ಅವ್ರ ಜೊತೆಗೆ ನಾಗರಾಜ್ ಅವ್ರ ಮಗ, ಯಲ್ಲಪ್ಪ ಲಾಸ್ಟ್ ಮಗ, ಮತ್ತು ವರುಣ್, ಇನ್ನೊಬ್ರು ಬಂದು ಇಂದ್ರಜಿತ್ ಅಂತ ಚಿಕ್ಕ ಹುಡುಗ ಇರ್ತಾನೆ ಸರ್. ಇವರಲ್ಲಿ ಇವ್ರು ಮಲಗಿರ್ಬೇಕಾದ್ರೆ ಎಕ್ಸಾಕ್ಟಾಗಿ ಅಂದರೆ ಒಂದು 12 ಓ ಕ್ಲಾಕ್ ಆಗಿರ್ಬೋದು ಸರ್. 12 ಓ ಕ್ಲಾಕಲ್ಲಿ ಔಟ್ಸೈಡು ಹೆಂಗಿಲ್ಲ ಅಂದ್ರೆ ಒಂದು 450ಯಿಂದ 500 ಮೆಂಬರ್ಸ್ ಇರ್ತಾರೆ. ಸೊ ಅದರಲ್ಲಿ ಎಲ್ಲರೂ ಇರ್ತಾರೆ ಸರ್. ಆದರೆ ಇವ್ರು ಕೂಡ ಇರ್ತಾರೆ, ಮಂಗಳಮುಖರು ಇರ್ತಾರೆ, ಸ್ತ್ರೀಯರು ಇರ್ತಾರೆ, ಮತ್ತು ಇವರು ಜೆಂಟ್ಸು ಇರ್ತಾರೆ. ಸೊ ಇವ್ರೇನು ಮಾಡ್ತಾರೆ ಅಂದರೆ ಫಸ್ಟು ವಿದ್ಯುತ್ ಸಂಪರ್ಕ ಕಟ್ ಮಾಡ್ತಾರೆ ಸರ್, ಪವರ್ ಇಲ್ದಿರಂಗೆ ಮಾಡ್ತಾರೆ. ಸೊ ಏಕಾಏಕಿ ಅದು ಹಳೆ ಡೋರ್ ಇತ್ತು, ಅದನ್ನ ಜಾಡ್ಸ್ ಒದ್ದಿದ್ದಾರೆ ಅವರು. ದಾಂಡಿಗರು ಇರೋದ್ರಿಂದ ಒದ್ದಿರೋದ್ರಿಂದ ಏನಾಗಿದೆ, ಕಟ್ಟಾಗಿದೆ. ಸೊ ಇವ್ರನ್ನ ಎತ್ಕೊಂಡು ಬಂದಿರ್ತಾರೆ. ಅಂದರೆ ನಮ್ಮ ತಾತ ಅವ್ರನ್ನ ಎತ್ಕೊಂಡೋಗಿ ಪಕ್ಕದಲ್ಲಿ ಕೂರಿಸೋದು, ಮತ್ತು ಇವ್ರನ್ನ ವರುಣ್ ಮತ್ತು ಯಲ್ಲಪ್ಪ ಅವ್ರನ್ನ ಸಪ್ರೇಟಾಗಿ ಇನ್ನೊಂದು ಕಾರಲ್ಲಿ ಹಾಕಿರ್ತಾರೆ. ಸೊ ನಾಗರಾಜು ಮತ್ತು ಮುನ್ಸ್ವಾಮಿ ಅವ್ರನ್ನ ಸಪ್ರೇಟಾಗಿ ಆ ಕಡೆ ಕೂರಿಸಿರ್ತಾರೆ. ಸೊ ಇವರು ನಾಗರಾಜು ಇತ್ಕೊಂಡು ಅವ್ರನ್ನ ತಡೆದು, ಇಲ್ಲ ನಾವು ಬರ್ಲಿಕ್ಕಿಲ್ಲ ಅಂತೇಳಿ ಅವ್ರು ಬೇರೆ ಕಡೆ ಹೋಗಿ ಕೂತ್ಕೊಳ್ತಾರೆ. ಆದರೆ ಯಲ್ಲಪ್ಪ ಮತ್ತು ವರುಣ್ ಅನ್ನೋರ್ನ ಎತ್ಕೊಂಡೋಗಿ ಕಾರಲ್ಲಿ ಕೂರಿಸ್ಕೊಂಡ್ಬಿಡ್ತಾರೆ. ಅಂದರೆ ಅವ್ರು ಇದ್ದಂಥ ಕಾರಲ್ಲಿ ಕೂರಿಸ್ಕೊಂಡ್ಬಿಡ್ತಾರೆ. ಮತ್ತು ಇಲ್ಲಿ ಉಳ್ಕೊಳ್ಳೋದು ಇಂದ್ರಜಿತ್ ಅನ್ನೋ ಒಂದು ಬಾಲಕ, ಪುಟ್ಟ ಬಾಲಕ. ಅವನು ಎದ್ನೋ ಬಿದ್ನ ಅಂತ ಹೆಂಗೋ ತಪ್ಪಿಸ್ಕೊಂಡು ಅಲ್ಲಿಂದ, ಅಂದರೆ ಆಲ್ರೆಡಿ ಅಲ್ಲಿ ಹಾಫ್ ಆನ್ ಅವರ್ ಲೇಟಾಗೆ ಬಂದಿರ್ತಾನೆ ಸರ್. ಅವನು ಬಂದು ನಮ್ಮ ಬೇಗೂರೊಳಗೆ ನಮ್ಮ ಮನೆ ಇದೆ, ಮನೆ ಬಾಗಿಲು ತಟ್ಟಿ ಹೇಳ್ತಾನೆ, ಈ ಥರ ನಡೆದಿದೆ, ಈ ಥರ ಎಲ್ಲ ಬೀಳಿಸ್ತಿದ್ದಾರೆ, ಗೋಡೆ ಎಲ್ಲ ಬೀಳಿಸ್ತಿದ್ದಾರೆ, ದೇವಸ್ಥಾನದ ಗೋಡೆ ಎಲ್ಲ ಬೀಳಿಸ್ತಿದ್ದಾರೆ. ಸೊ ತಾತನ ಮತ್ತು ಮಾವನ ಕೂಡ ಕರ್ಕೊಂಡೋಗಿರ್ತಾರೆ, ಕಿಡ್ನಾಪ್ ಮಾಡಿರ್ತಾರೆ ಅಂತಲೇ ಹೇಳ್ತಾರೆ. ಸರ್ ಅಂದ್ಬಿಟ್ಟು ನಾನು ಅಲ್ಲಿಂದಾನೇ ಕೂಡಲೇ 112ಗೆ ಕಾಲ್ ಮಾಡ್ತೀನಿ ಸರ್. 112ಗೆ ಕಾಲ್ ಮಾಡಿದ ತಕ್ಷಣ ಕಂಟ್ರೋಲ್ ರೂಮಿಂದ ಫೋನ್ ಬರುತ್ತೆ, ಈ ಥರ ಆಗ್ತಿದೆ ಅಂತ. ಎಲ್ಲಿ ಅಡ್ರೆಸ್ ಅಂದರೆ ಈ ಥರ DLF ಹಿಂಭಾಗ ಅಂತಲೇ ಹೇಳಿರ್ತೀನಿ. ಸೊ ಅಲ್ಲಿಂದ ಏನಾಗುತ್ತೆ ಅಂದರೆ ನೆಕ್ಸ್ಟು ಒಂದು ಸೆಕೆಂಡ್ ಸರ್, ನಾ ಇದ್ನಲ್ಲ ಸರ್ ಅಲ್ಲಿ,
ನಿಮ್ಗೆ ಯಾರು ಇಸ್ಕೊಂಡಿದ್ದು ಹೇಳು, ಅವ್ರು ಯಾರು ಅಂತ ಹೇಳಿ.
ಅವ್ರಿಗೆ ಗೊತ್ತಿಲ್ಲ ಸರ್ ಯಾರು ಅಂತ. ಅವ್ರು ಅಂದರೆ ಅವ್ರು ಮಾಡಿಸಿರೋದು ಬಂದ್ಬಿಟ್ಟು ಪ್ರೆಸ್ಟೀಜ ಸರ್, ಪ್ರೆಸ್ಟೀಜು ಮತ್ತು ರವಿಚಂದ್ರ ರೆಡ್ಡಿ ಅನ್ನೋರು.
ಯಾರು ಮಾಡಿಸಿರ್ಬೋದು ಅಂತ.
ಸೊ ಅವರಿಬ್ಬರು ಇನ್ವಾಲ್ವ್ ಆಗಿನೇ ಮಾಡಿರೋದು. ಸೊ ಇದು ಮೂಲ ಉದ್ದೇಶ ಏನಂದರೆ, ನಾವು ನಮ್ಮ ಹತ್ರದಿಂದ ಕೌದ್ಕೊಳ್ಳೋಕ್ಕೆ, ಅಂದರೆ ನಮ್ದು ಏನಿದೆ ಲ್ಯಾಂಡು ಅದನ್ನ ಗ್ರ್ಯಾಬ್ ಮಾಡೋಕ್ಕೇನೆ ಇದು ಪ್ಲ್ಯಾನ್ ಮಾಡಿ ಪ್ರೀ ಪ್ಲ್ಯಾನ್ ಮಾಡಿ ಮಾಡಿರ್ತಾರೆ. ಸೊ ಅಲ್ಲಿ CCTV camera footage ಕೂಡ ಇರುತ್ತೆ, ಅದನ್ನು ಅವರು ಏನು ಬೇಕೋ ಅದನ್ನ ಕಟ್ ಆಫ್ ಮಾಡಿ ಎಲ್ಲ ತೆಗೆದು ಡಿಸ್ಪೋಸ್ ಮಾಡಿರ್ತಾರೆ. ಸೊ ಅಲ್ಲಿಂದ ಇವರಿಬ್ಬರನ್ನ ಕರ್ಕೊಂಡು ಹೋಗ್ಬಿಡ್ತಾರೆ. ಸೊ ಅಲ್ಲಿರೋ ಕೆಲವೊಂದು ವ್ಯಕ್ತಿಗಳು ನಾವು ಅಲ್ಲಿ ಒಳಗಡೆ ಎಂಟ್ರಿ ಕೊಡ್ಲಿಕ್ಕೂ ಬಿಡೋದಿಲ್ಲ ಸರ್. ಈ ಥರ ಸನ್ನಿವೇಶ ಅಲ್ಲಿ ನಡೆದಿರುತ್ತೆ ಸರ್.
ಹ್ಮ್
ಮತ್ತೆ ಅಲ್ಲಿದ್ದಂಥ ವಿಗ್ರಹಗಳು ಮತ್ತು ದೇವ್ರದ್ದು ಕೆಲವೊಂದು ಪ್ರತಿಗಳಿದ್ವಲ್ಲ ಸರ್, ಅದೆಲ್ಲ ಎತ್ಕೊಂಡೋಗಿರ್ತಾರೆ. ಕೆಲವೊಂದು ವಸ್ತ್ರಾಭರಣ ಇದ್ವು, ಬಟ್ಟೆ ಬರೆ, ಮತ್ತು ಕೆಲವೊಂದು ಕೋಳಿಗಳಿದ್ವು, ಇದೆಲ್ಲ ಹೋಗಿರುತ್ತೆ ಸರ್. ಮತ್ತು ಆನ್ಸ್ ಎಲ್ಲ ಕಟ್ಟಿರೋದು ಸೊ ಅದೆಲ್ಲ ಹೋಗಿರುತ್ತೆ ಸರ್.
ಹ್ಮ್
ಮತ್ತು ಕೆಲವೊಂದು ಜುವೆಲ್ಸ್ ಇತ್ತು ಸರ್ ದೇವ್ರದ್ದು, ಅದನ್ನು ತೊಗೊಂಡೋಗಿರ್ತಾರೆ. ಮತ್ತು ಬೀರು ಇರುತ್ತೆ ಸರ್ ಅಲ್ಲೊಂದು ಪೆಟ್ಟಿಗೆ, ಕಬ್ಬಣದ ಪೆಟ್ಟಿಗೆ ಫುಲ್ ಅದು ಎತ್ಕೊಂಡೋಗಿರ್ತಾರೆ.
ಫುಲ್ ದೌರ್ಜನ್ಯ ಮಾಡಿದ್ರು.
ಹೌದು ಸರ್, ದೌರ್ಜನ್ಯ ಅಂದರೆ ಅದೇ ತಳ್ಳಾಡೋದು, ಹೊಡೆದೋದು. ಮತ್ತು ಅದರಲ್ಲಿ ವರುಣ್ ಅನ್ನೋರ್ಗೆ ಒಂದೇ ಏಟು ಹೊಡೆದ್ರಂತೆ. ಸೊ ಅವನೇ ಏಟು ಹೊಡೆದಿದ್ದಕ್ಕೆ ನನ್ನೇ ಹೊಡಿತೀಯ ಅಂದ್ಬಿಟ್ಟಿದ್ದು ಅವ್ನು ಇನ್ನೂ ಇದು ಮಾಡಿದ್ದಾರೆ.
ಹ್ಮ್ ಹ್ಮ್
ಸೊ ಆ ಥರ ಆಗಿರುತ್ತೆ ಸರ್. ಆಮೇಲೆ ಅಲ್ಲಿಗೆ ಬಂದಂಥ ಸಿಬ್ಬಂದಿ ಏನಕ್ಕೆ ಹೇಳೋದವರು, ಸರ್ ಹೋಗಿ ಸರ್ ಸ್ಟಾಪ್ ಮಾಡಿ, ಬೇಕಾದ್ರೆ ನಮ್ಮ ಸಾಹೇಬ್ರವರೆಲ್ಲ ಬರ್ತಾರೆ, ಬೆಳಿಗ್ಗೆ ಬೇಕಾದ್ರೆ ನಾವು ಅಂತ ಹೇಳಿದ್ರೆ, ಇಲ್ಲ ಇಲ್ಲ ಹಂಗೆಲ್ಲ ಆಗ್ಲಿಕ್ಕಿಲ್ಲ, ಇಷ್ಟು ಜನ ಇದ್ದಾರೆ ನಾವೇನಕ್ಕೆ ಹೋಗೋಣ ಅಂತ ಅವರು ನನ್ನ ಮೇಲೆ ದರ್ಪವಾಗಿ ಮಾತಾಡ್ತಾರೆ, ವ್ಯಂಗ್ಯವಾಗಿ ಮಾತಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ತುಂಬ ವ್ಯಂಗ್ಯ ಅನಿಸ್ತು ಸರ್. ಇದಕ್ಕೆ ನನಗೆ ತುಂಬ ಬೇಜಾರಾಗಿದೆ.
ಇಷ್ಟು ನಡೆದಿದೆ ಸರ್. ಅದಾದಮೇಲೆ ಅಲ್ಲಿಂದ ನಾವು ಇಲ್ಲಿಗೆ ಓಡಿನೇ ಬರ್ತೀವಿ. ಅಂದರೆ ನಮ್ಮ ಹತ್ರ ಮೊಬೈಲ್ ಅದೆಲ್ಲ ಕಿಸ್ಕೊಳಕ್ಕೆ ಬರ್ತಾರೆ. ಸೊ ನಾವು ಕೊಟ್ಟಿರೋದಿಲ್ಲ, ಆದರೂ ಅಲ್ಲೇ ಚಪ್ಪಲಿ ಬಿಟ್ಟು ಬಂದಿರ್ತೀವಿ ಸರ್.
ಏನ್ ನಿಮ್ಮ ಹೆಸರು?
ಶಾಂತಕುಮಾರ್.
ಕಾರ್ ಡ್ಯಾಮೇಜ್ ಆಯ್ತು.
ಐಫೋನ್ಗೆ ಇಂಟರ್ನಲ್ ಸ್ಟೋರೇಜ್ ಗೊತ್ತು ತಪ್ಪ. ನಿನ್ನ ಐಫೋನ್ ಇಲ್ವಾ ಬೇರೆ? ಯಾವ ಫೋನ್ ಬಿಡುವಣ, ನೀನು ಇಂಟರ್ನಲ್ ಸ್ಟೋರೇಜ್ ಖರೀದಿ ಮಾಡ್ಬೋದು. ಅದರಲ್ಲೇ 500 GB, 1000, 1 TB ಖರೀದಿ ಮಾಡ್ಬೋದು. ಅದು ಇಂಟರ್ನಲ್ ಸ್ಟೋರೇಜ್.
ಈ ಬೇಗೂರು ಸರ್ವೆ ನಂಬರ್ 352ರಲ್ಲಿ ಸುಮಾರು 1877ರಿಂದ ಏನು ದೊಣ್ಣೆ ಮುನಿಗ ಅವರ ಕುಟುಂಬ ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವರ ಸುಮಾರು 5ನೇ ತಲೆಮಾರಿನವರು ಮುನಿಸ್ವಾಮಿ ಈಗೇನಿದ್ದಾರೆ ಅಜ್ಜ 80 ವರ್ಷದವರು, 5ನೇ ತಲೆಮಾರಿನವರು ಇದ್ದಾರೆ. ಅವರ ಫ್ಯಾಮಿಲಿ ಇಲ್ಲಿ ಸಂಸಾರ ಮಾಡ್ತಾ ಇತ್ತು, ಜೀವನ ಮಾಡ್ತಾ ಇತ್ತು. ಅವರು ದೇವಸ್ಥಾನ ಕಟ್ಕೊಂಡು ರೇಣುಕಾ ಯಲ್ಲಮ್ಮ ಮತ್ತು ಶ್ರೀ ಶಾಂತಿ ಮುನೇಶ್ವರ ದೇವಸ್ಥಾನ ಕಟ್ಕೊಂಡಿದ್ರು. ಪಕ್ಕದಲ್ಲಿ ಮನೆ ಇತ್ತು. ಆ ಭೂಮಿಯನ್ನು ಕಬಳಿಸೋದಕ್ಕೆ ಸುಮಾರು 1976ರಿಂದ ಪ್ರಯತ್ನಗಳು ನಡೀತಾ ಇದೆ. ಆದರೆ ಇವರು ಪೊಸಿಷನ್ ಬಿಟ್ಕೊಟ್ಟಿರಲಿಲ್ಲ. ರೆವಿನ್ಯೂ ಕಂದಾಯ ದಾಖಲಾತಿಗಳಲ್ಲಿ ಏನೇನೇ ಇವರು ಕಳ್ತನ ಮಾಡಿದ್ರು ಕೂಡ ಇವರು ಪೊಸಿಷನ್ ಬಿಟ್ಕೊಟ್ಟಿರಲಿಲ್ಲ ಮತ್ತು ಯಾರಿಗೂ ಮಾರಾಟ ಮಾಡಿರಲಿಲ್ಲ. ಇವರು ಮಾರಾಟ ಮಾಡಿರೋ ದಾಖಲೆಗಳಿಲ್ಲದಿರೋದ್ರಿಂದ ಯಾವುದೇ ಕೋರ್ಟ್ನಲ್ಲಿ ಅಪ್ರೋಚ್ ಮಾಡಿ ಅವ್ರು ಎವಿಕ್ಷನ್ ಆರ್ಡರ್ ತೊಗೊಂಬರಕ್ಕಾಗಲಿಲ್ಲ ಪ್ರೆಸ್ಟೀಜ್ ಅವರಿಗಾಗಲಿ. ಮತ್ತು ಈ ಲ್ಯಾಂಡ್ ಮಾಫಿಯಾ ಏನಿದ್ದಾರೆ, ರವಿಚಂದ್ರ ರೆಡ್ಡಿ ಅಲಿಯಾಸ್ ರವಿರೆಡ್ಡಿ, ರವಿಚಂದ್ರ ಅಲಿಯಾಸ್ ರವಿರೆಡ್ಡಿ ಅಂತ ಏನು ಕರೀತಾರೆ, ಸುಮಾರು ಇಲ್ಲಿ ದಲಿತರ ಜಮೀನುಗಳನ್ನ 500ರಿಂದ 600 ಎಕರೆ ಜಮೀನುಗಳು ಈ ಬೇಗೂರು ಸರೌಂಡಿಂಗ್ನಲ್ಲಿ ಅವರು ಕಬ್ಜಾ ಮಾಡಿ ಇಟ್ಕೊಂಡಿದ್ದಾರೆ. ಅದೇ ರೀತಿ ಈ ಜಮೀನನ್ನು ಕಬ್ಜಾ ಮಾಡೋ ಪ್ರಯತ್ನದಲ್ಲಿ ನಿನ್ನೆ ರಾತ್ರಿ ಸುಮಾರು 400ರಿಂದ 500 ಜನಗಳು, ಅದರಲ್ಲಿ ಹೆಂಗಸರಿದ್ದಾರೆ ಮತ್ತು ಥರ್ಡ್ ಜೆಂಡರ್ ಇದ್ದಾರೆ, ಗಂಡಸರಿದ್ದಾರೆ, ಎಲ್ಲರನ್ನೂ ಕರ್ಕೊಂಡು ಬಂದು ಇಲ್ಲಿ ಗಲಾಟೆ ಮಾಡಿ ಇವ್ರನ್ನ ಅನಾಮತ್ತಾಗಿ ಮನೆ ಬಾಗಿಲುಗಳು ಹೊಡೆದಾಕಿ, ಮನೆಗಳನ್ನ ಹೊಡೆದಾಕಿ, ದೇವಸ್ಥಾನಗಳನ್ನ ಹೊಡೆದಾಕಿ, ಇವತ್ತು ನಾರ್ಮಲ್ ಮೊದಲು ಮನೆಗಳಿದ್ದಂಥ ಜಾಗದಲ್ಲಿ ಏನೂ ಇಲ್ಲದೇ ಇರತಕ್ಕಂಥ, ಕುರುಹೇ ಇಲ್ಲದೆ ಇರತಕ್ಕಂಥ ಒಂದು ಪರಿಸ್ಥಿತಿಯನ್ನು ಮಾಡಿದ್ದಾರೆ. ಆದರೆ ಒಂದು ಆಶ್ಚರ್ಯ ಏನಪ್ಪ ಅಂದರೆ, ಇದು ಇಷ್ಟೆಲ್ಲ ನಡೆಯುವಾಗ ಹತ್ತಿರದಲ್ಲಿ ಕೂಗಳತೆ ದೂರದಲ್ಲಿ ಇರ್ತಕ್ಕಂಥ ಬೇಗೂರು ಪೊಲೀಸ್ ಠಾಣೆಯ ಪೊಲೀಸ್ನವರು ಯಾವುದೇ ರೀತಿ ಕಾರ್ಯಾಚರಣೆ ಮಾಡೋದಿಲ್ಲ. ನಾವು 112ಗೆ ಫೋನ್ ಮಾಡ್ತೀವಿ, ಪೊಲೀಸರು ಬರ್ತಾರೆ ವಿತ್ ಆಲ್ ವೆಪನ್ಸ್. ಅವರೇನು ಇಬ್ರು ASI ಬರ್ತಾರೆ, ಪೊಲೀಸರು ಬರ್ತಾರೆ, ಯಾರು ಅವ್ರನ್ನ ತಡೆಯೋ ಪ್ರಯತ್ನ ಮಾಡೋದಿಲ್ಲ. ಯಾವುದೇ ಕಾರಣಕ್ಕೂ ನೀವು ಮಾಡ್ತಿರೋ ತಪ್ಪು ಅಂತ ಹೇಳೋ ಪ್ರಯತ್ನ ಮಾಡೋದಿಲ್ಲ. ಅವ್ರೇನೋ ಹೇಳ್ತಾರೆ ಅಂದ್ರೆ ಇಷ್ಟು ಜನ ಇದ್ದಾರೆ, ನಾವೇನು ಮಾಡೋದಕ್ಕಾಗೋದಿಲ್ಲ ಅಂತ. ಸರಿ ಆಯಿತು, ಹಾಗಿದ್ಮೇಲೆ ಬೇರೆ ಸ್ಟೇಷನಿಂದ ಯಾಕೆ ಮೆನ್ ಕರ್ಕೊಂಡಿಲ್ಲ, ಇಲ್ಲ ರಿಸರ್ವ್ ಪೊಲೀಸ್ಗೆ ಯಾಕೆ ಇಂಟಿಮೇಟ್ ಮಾಡಲಿಲ್ಲ? ಏನೋ ಒಂದು 5 ನಿಮಿಷದಲ್ಲಿ 10 ನಿಮಿಷದಲ್ಲಿ ನಡೆದಿರೋ ಕಾರ್ಯ ಅಲ್ಲ ಇದು. ಸುಮಾರು 3.5-4 ತಾಸುಗಳ ಕಾಲ ಇಲ್ಲಿ ಡೆಮಾಲಿಷನ್ ನಡೆಯುತ್ತೆ. ಪೊಲೀಸವ್ರು ಏನು ಮಾಡೋದಿಲ್ಲ ಅಂದರೆ ಯಾವ ಮಟ್ಟಿಗೆ ಪೊಲೀಸವರು ಪ್ರೆಸ್ಟೀಜ್ ಜೊತೆಯಲ್ಲಿ ಮತ್ತು ರವಿಚಂದ್ರ ರೆಡ್ಡಿ ಜೊತೆಯಲ್ಲಿ ಶಾಮೀಲಾಗಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಇದೆ. ಅದು ಏನೋ ಒಂದು 5-10 ನಿಮಿಷದಲ್ಲಿ ಮಾಡೋಗಿದ್ರೆ ಯಾವುದೋ ಒಂದು ಹತ್ಯೆ ಆಯಿತು, 5 ನಿಮಿಷದಲ್ಲಿ ಯಾರೂ ತಡೆಯೋದಕ್ಕಾಗಲಿಲ್ಲ. 3ರಿಂದ 4 ಗಂಟೆಗಳ ಕಾಲ ಕಾರ್ಯಾಚರಣೆ ಮಾಡಿ ಇದ್ದಂಥ ಮನೆಯನ್ನು, ದೇವಸ್ಥಾನವನ್ನು ಸಂಪೂರ್ಣವಾಗಿ ಕೆಡವಾಕಿ ಅಲ್ಲಿ ಏನೂ ಒಂದು ಡೆಬ್ರೀಸ್ ಕೂಡ ಇರಬಾರ್ದು, ಇಲ್ಲಿಂದೆಲ್ಲ ಡೆಬ್ರೀಸ್ ಖಾಲಿ ಮಾಡಿ ಅವ್ರದ್ದೇ ಇದ್ದಂಥ ಪಕ್ಕದಲ್ಲಿ ಒಂದು ನಿಯರೆಸ್ಟಲ್ಲಿ ಒಂದು ಸೈಟ್ ಇದೆ, ಆ ಸೈಟ್ಗೆ ಡಂಪ್ ಮಾಡಿದ್ದಾರೆ. ದೇವರುಗಳನ್ನ ಎತ್ಕೊಂಡೋಗಿದ್ದಾರೆ, ಉತ್ಸವ ಮೂರ್ತಿಗಳನ್ನ ತೊಗೊಂಡೋಗಿದ್ದಾರೆ. ಇಲ್ಲಿ ಏನು ನಮ್ಮ ಜನರ ನಂಬಿಕೆ ಏನಿತ್ತು ಆ ನಂಬಿಕೆಗೆ ವಿರುದ್ಧವಾಗಿ ಕೆಲಸ ಮಾಡಿದ್ದಾರೆ. ಆದರೂ ಪೊಲೀಸ್ನವರು ಅವ್ರನ್ನ ಅರೆಸ್ಟ್ ಮಾಡ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇಲ್ಲ. ತೀರಾ ಒಂದು ವಿಷಾದನೀಯ ವಿಚಾರ ಇದೆ. ಬಡವರನ್ನ, ದಲಿತರನ್ನ ಕಾಪಾಡ್ತೇವೆ ಅಂತ ಹೇಳಿದಂಥ ಕಾಂಗ್ರೆಸ್ ಸರ್ಕಾರ ಇವತ್ತು ಅವ್ರ ಸಪೋರ್ಟಿಗೆ ನಿಂತಿಲ್ಲ ಅಂದರೆ ತೀರಾ ದುಃಖ ಆಗುತ್ತೆ. ದಯವಿಟ್ಟು ಇದು ಆಗೋದು ಸರಿಯಲ್ಲ. ಅದಕ್ಕೆ ನಾವು ಕೇಳ್ಕೊಳ್ತೀವಿ ಈ ಮಾಧ್ಯಮದ ಮುಖಾಂತರ, ಏನು ಮುಖ್ಯಮಂತ್ರಿಗಳಿರ್ಬೋದು ಮತ್ತು ಹೋಮ್ ಮಿನಿಸ್ಟರ್ ಇರ್ಬೋದು, ಅವ್ರು ಕೇಳ್ಕೊಳ್ತೀವಿ, ತಪ್ಪು ಮಾಡಿದವರು ನಾಳೆ ಒಳಗೆ ಅರೆಸ್ಟ್ ಆಗಬೇಕು ಸ್ವಾಮಿ. ಎಲ್ಲರಿಗೂ ಗೊತ್ತಿದೆ, ಈ ಸರೌಂಡಿಂಗಲ್ಲಿ ಪ್ರತಿಯೊಬ್ಬರಿಗೂ ಗೊತ್ತಿದೆ ಯಾರು ಮಾಡಿದ್ದಾರೆ ಅಂತ. ಮತ್ತು ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೂ ಗೊತ್ತಿದೆ, ನಿಮ್ಮ ಇನ್ಸ್ಪೆಕ್ಟರ್ ಅವ್ರದ್ದು ಎಲ್ಲ ಅವರ ಪರ್ಸ್ನಲ್ಲು ಮತ್ತು ಅವರ ಅಫಿಷಿಯಲ್ ಮೊಬೈಲ್ ಕಾಲ್ ರೆಕಾರ್ಡ್ ತೆಗೆದು ನೋಡಿ, ಕಂಟಿನ್ಯೂಸ್ ರಾತ್ರಿ ಯಾರ ಜೊತೆನಲ್ಲಿ ಅವ್ರು ಟಚ್ ಇದ್ದರು, ಯಾಕೆ ಟಚ್ಚಲ್ಲಿದ್ದರು ಅವರು, ಏನು ಅಕ್ಯೂಸ್ ಜೊತೆನಲ್ಲಿ ಯಾಕೆ ಟಚ್ ಇದ್ರು ಅಂತ ಗೊತ್ತಾಗುತ್ತೆ. ಹೇಗೆ ನೆಟ್ವರ್ಕ್ ಕೆಲಸ ಮಾಡಿದೆ. ಒಂದು 400 ಜನಗಳು, 400ರಿಂದ 500 ಜನಗಳು ಬಂದು ಏಕಾಏಕಿ ಯಾರ್ದೋ ಮನೆಯೊಳಗೆ ನುಗ್ತಾರೆ ಅಂದರೆ ಅದು ಪೊಲೀಸವ್ರ ಸಹಕಾರ ಇಲ್ಲದೆ ನಡೆಯೋಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಇಲಾಖೆಯಲ್ಲಿರ್ತಕ್ಕಂಥ ಅಧಿಕಾರಿಗಳನ್ನ ನೀವು ಸರಿಯಾಗಿ ಶಿಕ್ಷೆಗೊಳಪಡಿಸ್ತಿಲ್ಲ ಅಂದರೆ ನೀವು ನಿಜವಾಗ್ಲೂ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತದೆ. ಅದಕ್ಕೆ ಸೂಕ್ತ ಕೆಲಸ ಮಾಡಬೇಕು ಅಂತ ನಾವು ಕೇಳ್ಕೊಳ್ತೀವಿ. ಮತ್ತು ಇವಾಗೇನು ಅನ್ಯಾಯದಿಂದ ಅವರ ಪೊಸಿಷನ್ ಕಿತ್ಕೊಂಡಿದ್ದಾರೆ, ಅವ್ರು ಇದ್ದಂಥ ಸುಮಾರು 100 ಚಿಲ್ಲರೆ ವರ್ಷಗಳು ಇದ್ದಂಥ ಪೊಸಿಷನ್ ಕಿತ್ಕೊಂಡಿದ್ದಾರೆ, ಅದು ಮರುಸ್ಥಾಪಿತವಾಗಬೇಕು. ಯಾವ್ಯಾವ ಇಲಾಖೆ ಅದಕ್ಕೆ ಸಪೋರ್ಟ್ ಮಾಡಬೇಕು, ಮುಖ್ಯಮಂತ್ರಿಗಳಿರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಎಲ್ಲರೂ ಒಗ್ಗಟ್ಟಾಗಿ ಅದಕ್ಕೆ ಏನು ಹಣದ ವ್ಯವಸ್ಥೆ ಇದೆ, ಸಮಾಜ ಕಲ್ಯಾಣ ಇಲಾಖೆಯಿಂದ ಅವ್ರಿಗೆ ಸೂಕ್ತವಾದ ಆರ್ಥಿಕ ಸಹಾಯ ಮಾಡಿ ಮತ್ತೆ ಅವ್ರನ್ನ ಮರುಸ್ಥಾಪಿಸಬೇಕು. ಅವ್ರಿಗೆ ನಿಜವಾಗ್ಲೂ ಏನಾದರೂ ಟೈಟ್ಲ್ ಇದ್ದರೆ, ಪ್ರೆಸ್ಟೀಜ್ ಅವ್ರ ಕಂಪನಿ ಇರ್ಬೋದು, ಇಲ್ಲ ರವಿಚಂದ್ರ ರೆಡ್ಡಿ ಅವರ ಟೈಟ್ಲ್ ಇದ್ದರೆ ಕೋರ್ಟ್ ಥ್ರೂ ಎವಿಕ್ಷನ್ ಮಾಡ್ಕೊಂಡು ಬರಲಿ. ಇದ್ದಕ್ಕಿದ್ದಾಗೆ ರಾತ್ರಿ ಹೇಗೋ ಬಂದು ಇವನ್ನೆಲ್ಲ ಖಾಲಿ ಮಾಡಿಸೋದಲ್ಲ. ಇವ್ರ ಹತ್ರ ಏನು ಓನರ್ಶಿಪ್ ಡಾಕ್ಯುಮೆಂಟ್ಸ್ ಇದೆ ಅದನ್ನು ನಾವು ಪ್ರೆಸೆಂಟ್ ಮಾಡೋಕ್ಕೆ ರೆಡಿ ಇದ್ದೇವೆ. ಅವ್ರು ಸೂಕ್ತ ಓನರ್ಗಳಿದ್ದಾರೆ ಅನ್ನೋದಕ್ಕೆ ಎಲ್ಲ ದಾಖಲಾತಿಗಳು ನಾವು ಕೊಡೋದಕ್ಕೆ ರೆಡಿ ಇದ್ದೇವೆ. ದಯವಿಟ್ಟು ಈ ಮಾಧ್ಯಮದ ಮುಖಾಂತರ ಸರ್ಕಾರನ ಕೇಳ್ಕೊಳ್ಳೋದಂದ್ರೆ ದಲಿತರನ್ನ ತುಳಿತಕ್ಕೊಳಗಾದವ್ರನ್ನ ಮತ್ತೆ ದೌರ್ಜನ್ಯಕ್ಕೊಳಪಡಿಸೋ ಕೆಲಸನ ಮಾಡಬೇಡಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ಸರ್, ರಿಯಲ್ ಎಸ್ಟೇಟ್
ಇಲ್ಲಿ ಏನಾಗ್ತಿದೆ ಅಂದರೆ, ಸಂಘಟನೆಗಳು ಅಂದರೆ ಪ್ರೆಸ್ಟೀಜ್ ಅವರೇ ಕೆಲವು ಸಂಘಟನೆಗಳನ್ನ ಸೃಷ್ಟಿ ಮಾಡಿ ಇಟ್ಕೊಂಡಿದ್ದಾರೆ. ಪ್ರೆಸ್ಟೀಜ್ ಅವರೇ ಸಂಘಟನೆ ಸೃಷ್ಟಿ ಮಾಡಿ ಇಟ್ಕೊಂಡು ಅವ್ರನ್ನ ಇಟ್ಕೊಂಡು ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಯಾವುದಾದ್ರು ಸ್ವರಹುಣಸೆ ಅವರೇನು ಸ್ವರಹುಣಸೆ ವೆಂಕಟೇಶ್ ಅಂತ ಒಬ್ರು ಇದ್ದಾರೆ, ಅವರ ಗ್ರೂಪ್ ಇದೆ. ಅವರು ದಲಿತ ಸಂಘಟನೆ ಅಂತ ಹೇಳಿಕೊಂಡು ದಲಿತರ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇವರು ಕೂಡ ಅವ್ರು ಶಾಮೀಲಾಗಿ ಅವ್ರ ಜೊತೆಯಲ್ಲಿ ಹೇಳೋದು ಮತ್ತೆ ದಲಿತ ರಕ್ಷಣಾ ವೇದಿಕೆ ಅಂತ, ಆದರೆ ದಲಿತರ ಮೇಲೆ ದೌರ್ಜನ್ಯ ಮಾಡ್ತಾರೆ. ಈಗ ವಿಚಾರ ಏನಂದ್ರೆ, ಇವ್ರನ್ನ ಪ್ರೆಷರೈಸ್ ಮಾಡಿ ಇಲ್ಲಿ ಸುಮಾರು 10,000 ರೂಪಾಯಿ ಸ್ಕ್ವೇರ್ ಫೀಟ್ ಇರ್ತಕ್ಕಂಥ ಲ್ಯಾಂಡನ್ನು 750 ರೂಪಾಯಿ ಮಾರಾಟ ಮಾಡಿ ಅಂತೇಳಿ ಅವ್ರು ಒತ್ತಡ ಹೇರಿದ್ರು. ಕೊಡಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಡೆಮಾಲಿಷನ್ ಮಾಡಿದ್ದಾರೆ.
ಸರ್, ಎಷ್ಟು ಎರಡು ಟೆಂಪಲ್ ಇತ್ತು ಅಂತ ಹೇಳಿದ್ರು, ದೇವಸ್ಥಾನ ಇತ್ತು ಅಂತ.
ರೇಣುಕಾ ಯಲ್ಲಮ್ಮ ಟೆಂಪಲ್ ಇತ್ತು ಮತ್ತು ಶಾಂತಿ ಮುನೇಶ್ವರ ದೇವಸ್ಥಾನಗಳಿತ್ತು, ಮನೆ ಇತ್ತು. ಇಲ್ಲಿ ಅವರು ಸಂಸಾರ ಮಾಡ್ತಾಯಿದ್ರು.
ಎಷ್ಟು ಮನೆಗಳಿದ್ವು ಸರ್ ಇದರಲ್ಲಿ?
ಒಂದೇ ಮನೆ ಇತ್ತು. ಒಂದು ಮನೆಯಲ್ಲಿ ಅವರು ಒಂದು ಅಡುಗೆ ಮನೆ, ಒಂದು ರೂಮ್ ಥರ ಇತ್ತು ಅಷ್ಟೇ. ದೊಡ್ಡ ಅದು ಹೆಚ್ಚಿಗೆ ಏನು ದೊಡ್ಡ ಮನೆ ಏನು ಇರಲಿಲ್ಲ ಅವ್ರಿಗೆ. ಅದು ಕಟ್ಕೊಳ್ಳೋದಕ್ಕೆ ಕಷ್ಟ ಆಯಿತು ಅವ್ರಿಗೆ. ಅದನ್ನು ಕಷ್ಟಪಟ್ಟು ಹಣ ಹೊಂದಿಸಿ ಕಟ್ಕೊಂಡಿದ್ರು, ಅದನ್ನು ಈಗ ಡೆಮಾಲಿಷನ್ ಮಾಡಿದ್ದಾರೆ.
ಈಗ ಇವತ್ತು ಮನೆ ಇಲ್ಲ, ಇವ್ರು ಏನು ಮಾಡ್ತಾರೆ?
ಈಗ ಅವ್ರ ಮನೆ, ಅದಕ್ಕೆ ಇವಾಗ ನಾವು ಅಡಿಷನಲ್ ಕಮಿಷನರ್ ಅವರು ಬಂದಾಗ ಅವ್ರು ಮಲಗಲಿಕ್ಕೆ ಒಂದು ಜೋಪಡಿ ಹಾಕ್ಕೊಳ್ತೀವಿ ಅಂತ ಕೇಳಿ, ಆದರೆ ಇಂಥ ಪರಿಸ್ಥಿತಿಯಲ್ಲಿ ಜೋಪಡಿ ಹಾಕ್ಕೊಳ್ಳೋಕ್ಕೂ ಆಗಲ್ಲ, ಮತ್ತು ಸೇಫ್ಟಿನೂ ಇಲ್ಲ ಅಂತೇಳಿ ತಹಸೀಲ್ದಾರ್ನ ನಾಳೆ ಬರ್ತಾ ಇದ್ದಾರೆ, ಅದಾದಮೇಲೆ ನಿಮಗೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ತಾರೆ.
ಹ್ಞೂ. ಓಕೆ ಸರ್, ನಿಮ್ಮ ಹೆಸರು?
ಪ್ರಕಾಶ್ ಬಾಬು, ಜನಾಧಿಕಾರ ಸಂಘರ್ಷ ಪರಿಷತ್.
ಓಕೆ
ಆಗಿದೆ ಸರ್, ತಮ್ಮ ಮಾಹಿತಿ ಏನು?
ಓಕೆ.
ಅದು ರಾತ್ರಿ ತೆರವುಗೊಳಿಸಲಿ ಬಂದು, ತೆರವುಗೊಳಿಸಲಿ ಅಂದರೆ ಬಂದು ಅಲ್ಲಿ ಮನೆಯನ್ನಿತ್ತು, ಅದು ನೆಲಸಮ ಮಾಡಿಬಿಟ್ಟು ಅಲ್ಲಿ ಇರೋದು ಎತ್ಕೊಂಡು ಹೋಗಿದ್ದು ಮತ್ತು ಕಿಡ್ನಾಪ್ ಮಾಡಿದಂಥ ಬೇರೆ ಬೇರೆ ಒಂದು ಮನೆಯನ್ನೆಲ್ಲ ಪಕ್ಕದಲ್ಲಿ ರೇಣುಕೆಲ್ಲಮ್ಮ ಟೆಂಪಲು ಮತ್ತು ಮುನೇಶ್ವರ ಟೆಂಪಲನ್ನು ಮಾಡಿದ್ರೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈಗ ನಾನು ಬಂದಿದ್ದೇನೆ ಸ್ಪಾಟ್ ನೋಡಿ, ಮತ್ತು ಈಗ ಕಂಪ್ಲೇಂಟ್ ಬುಕ್ ರಿಜಿಸ್ಟರ್ ಮಾಡ್ತಾ ಇದ್ದೀವಿ. ಅದು ಏನಿದೋ ನೋಡಿಬಿಟ್ಟು ನಾವು ಲೀಗಲಾಗಿ ಆ್ಯಕ್ಷನ್ ತಗೊಳ್ತೇವೆ.
ಸರ್, ರಾತ್ರಿ ಒಂದು 300ರಿಂದ 400 ಜನ ಗೂಂಡಾಗಳಿತ್ತು ಅಂತ, ಎಸ್ಪೆಷಲಿ ಲೇಡೀಸ್ ಕೂಡ ಇದ್ರು ಅಂತ.
ಈಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಾನು ಯಾಕೆಂದರೆ ಅವರು ತೋರಿಸಿದ ವಿಡಿಯೋನಿಂದ ನಾನು ನೋಡಿದ್ದೇನೆ. ಅದರಲ್ಲಿ ಜಾಸ್ತಿ ಇನ್ಫಾರ್ಮೇಷನ್ ಇಲ್ಲ, ಯಾಕಂದರೆ ಅದರಲ್ಲಿ ಜಾಸ್ತಿ ನನಗೆ ಕಂಪ್ಲೇಂಟ್ ಸೈಡ್ ತೋರಿಸಿದ್ದು ಮಾತ್ರ ನೋಡಿದ್ದೇನೆ. ಅವ್ರು ಏನು ಹೇಳಿದ್ದಾರೆ ಡೆಫಿನೆಟ್ಲಿ ಅದು ವೆರಿಫೈ ಮಾಡಿಬಿಟ್ಟು ಅದು ಇದ್ದರೆ ಡೆಫಿನೆಟ್ಲಿ ಖಂಡಿತವಾಗಿ ಆ್ಯಕ್ಷನ್ ತಗೊಳ್ತೀವಿ.
ಸರಿ,
ಸರ್, ಈ ಠಾಣೆ ಇನ್ಸ್ಪೆಕ್ಟರ್ ಕಾಲ್ ಮಾಡಿದ್ರು ಕೂಡ ಅವರು ರೆಸ್ಪಾನ್ಸ್ ಮಾಡಲಿಲ್ಲ. ಎರಡು ತಾಸು
ಏನೇ ನಮ್ಮ ಪೊಲೀಸ್ ಅವ್ರು ಹೋಗಿದ್ದಾರೆ. ನಂತರ ಇವರು ನಮ್ಮ 112ಗೂ ಕಾಲ್ ಮಾಡಿದ ನಂತರ ಇಮಿಡಿಯೇಟ್ ಹೊಯ್ಸಳ ವೆಹಿಕಲ್ ಹೋಯಿತು.
ಹಾಂ, ಹೊಯ್ಸಳ
ಹೋದ ನಂತರ ಅಟೆಂಡ್ ಮಾಡಿದ್ದಾರೆ. ಅಟೆಂಡ್ ಮಾಡಿದ ನಂತರ ಮತ್ತೆ ಅವರು 5 ಜನ ಯಾರಿದ್ರು ಅವ್ರನ್ನು ಕರ್ಕೊಂಡ್ಬಂದು ಕೂಡಿಸಿಬಿಟ್ಟು.
Sir,
sir.
So ಅದು
real
11
ಯಾಕಂದರೆ night 12 o'clock 1 o'clock ಬಂದ ಸಮಯದಲ್ಲಿ ಏನಿದ್ರೆ ನಾವು ಇಮಿಡಿಯೇಟ್ಲಿ ಹೊಯ್ಸಳ ಹೋಗಿ ನೋಡಿ ಇಮಿಡಿಯೇಟ್ಲಿ ಇನ್ಸ್ಪೆಕ್ಟರ್ ಇನ್ಫಾರ್ಮ್ ಮಾಡಿದ್ದಾರೆ. ಇನ್ಸ್ಪೆಕ್ಟರ್
sir, real ಎಸ್ಟೇಟ್ ಅವರು ಬಂದು ಈ ಥರ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ
ಯಾರು
ಈಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ತುಂಬ ವರ್ಷಗಳಿಂದ.
ಈಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕಂಪ್ಲೇಂಟ್ ಈಗ ಕೊಟ್ಟಿದ್ದಾರೆ, ಈಗ ರಿಜಿಸ್ಟರ್ ಆಗ್ತಾ ಇದೆ.
ಅಲ್ಲ ಸರ್, ಅವರು ಈ ರವಿ ರೆಡ್ಡಿ ಮತ್ತೆ ಏನು ಪ್ರೆಸ್ಟೀಜ್ ಇವ್ರು ಇದಾರಲ್ಲ, ಅವ್ರ ಮೇಲೆ ಆರೋಪ ಮಾಡ್ತಾರೆ, ಅವರೇ ನೇರವಾಗಿ ಬಂದು ಇದೆಲ್ಲ ಮಾಡಿದ್ದಾರೆ ಅಂತ.
ಅದು
ಯಾರು ನಯೀಮ್ ಅಂತೇಳಿ, ಸೊ ಅವರು ಇದು ಮಾಡಿದ್ದಾರೆ.
ಅದೇ ಹೇಳ್ತಾ ಇದ್ದೀನಿ.
ನಯೀಮ್ ಮತ್ತೆ ರವಿ ರೆಡ್ಡಿ
ಈಗ ನಾನು ಇದ್ದಾಗನೇ ಕಂಪ್ಲೇಂಟು ನನ್ನ ಕಡೆ ನೋಡಿದ್ದೀನಿ ನಾನು ಕಂಪ್ಲೇಂಟು ಈಗ ರಿಜಿಸ್ಟರ್ ಆಗ್ತಾ ಇದೆ.
ಸರ್ ಸರ್
ಸರ್, ಬೇಗೂರು ಠಾಣೆ ಇನ್ಸ್ಪೆಕ್ಟರ್ ಹೆಸರು ಕೂಡ ಇನ್ಕ್ಲೂಡ್ ಆಗಿದೆ, ಅವರು ಶಾಮೀಲ್
ಅಂದರೆ ಅವರು
ಕಂಪ್ಲೇಂಟಲ್ಲಿ.
ಆಗಿದ್ದಾರೆ
ಆರೋಪ ಮಾಡ್ತಾ ಇರೋದು ಸರ್.
ನಾನು ಅದರಲ್ಲಿ ಅವರು ಶಾಮೀಲಾಗಬೇಕು ಕಂಪ್ಲೇಂಟಲ್ಲಿ ನೋಡಿಲ್ಲ ನಾನು.
ಕಂಪ್ಲೇಂಟಲ್ಲಿ ಕೂಡ ಇದೆ.
ಸರಿ,
ಅದು ಅದು ಕಂಪ್ಲೇಂಟ್ ಆಗಿದ್ದ ಬಗ್ಗೆ ಇದ್ದರೆ ನಾವು ಅದನ್ನು ವೆರಿಫೈ ಮಾಡ್ತೀವಿ.
ಅಲ್ಲಿ ಅಟ್ರಾಸಿಟಿ ಬಗ್ಗೆನೂ ಕೂಡ ಅದು ಕಂಪ್ಲೇಂಟಲ್ಲಿ ಇದೆ ಅಂತೇಳಿ ಅಂತ ಇದೆ, ಹೌದಾ ಸರ್?
ಈಗ ದಲಿತರು ಇರುವುದರಿಂದ ಅಟ್ರಾಸಿಟಿಗೆ ಆಟೋಮೆಟಿಕ್ಲಿ ಅಟ್ರಾಕ್ಟ್ ಆಗುತ್ತೆ.
ಅಟ್ರಾಕ್ಟ್ ಆಗುತ್ತೆ. ಹಾಂ ಹಾಂ, ಹ್ಞೂ, Yes sir.
Okay, thank you. Thank you.